1977ನಲ್ಲಿ ಮತ್ತೆ ನಮ್ಮ ತಂದೆಗೆ ಟ್ರಾನ್ಸ್ಫರ್ ಆಯಿತು, ಚೆನ್ನೈಗೆ ಟ್ರಾನ್ಸ್ಫರ್ ಆಯಿತು.
ಹ್ಞೂ ಹ್ಞೂ ಹ್ಞೂ
ಬೆಂಗಳೂರಿಗೆ ಸಿಕ್ಕಲಿಲ್ಲ, ಕಷ್ಟ ಆಯಿತು ಆ ಕಾಲದಲ್ಲಿ ಬೆಂಗಳೂರಿಗೆ ಸಿಕ್ಕೋದು. ಆವಾಗ ಏರ್ಪೋರ್ಟೆಲ್ಲ ತುಂಬ ಚಿಕ್ಕದಿತ್ತು. ಆಮೇಲೆ ಚೆನ್ನೈನಲ್ಲಿ ನಂದು +2 ಮತ್ತು ಡಿಗ್ರಿ ಮುಗಿಸ್ದೆ. ಕಾಮನ್ನೇ ಅವ್ರು ನೋಡಿ ಬರಿತಾ ಇದ್ದೆ, ಬರೆದ್ಬಿಟ್ಟಿದ್ದೆ.
ಹ್ಞೂ
ಫ್ರೆಂಚ್ ಬೇರ್ಡು, ಕನ್ನಡಕ, ಅವ್ರ ಹೇರ್ ಸ್ಟೈಲು ಎಲ್ಲ ಬರೆದ್ಬಿಟ್ಟೆ.
ಹ್ಞೂ ಹ್ಞೂ ಹ್ಞೂ
ಅವರು ಹಾಗೇ ಅಲ್ಲಿಂದನೇ ನೋಡಿಬಿಟ್ಟಿದ್ರು ಅವರು, ಏನೋ ಮಾಡ್ತಾಯಿದ್ದೀನಿ ಅಂತ.
ಹ್ಞೂ.
ಹೀಗೆ ಮಾತಾಡ್ಕೊಂಡು ಬಂದು ಹಿಂಗೆ ನೋಡಿದ್ರು.
ಬಂಗಾಲಿ ಸ್ವಲ್ಪ ಬರ್ತದೆ ನಿಮಗೆ?
ಬಂಗಾಲಿನೂ ಬರುತ್ತೆ,
ಹಾಂ, ಬರೀ ಓದಲಿಕ್ಕೆಲ್ಲ ಬರ್ತದಾ?
ಓದ್ಲಿಕ್ಕೆ ಬರುತ್ತೆ, ಬರೀಲಿಕ್ಕೆ ಇವಾಗ ಟಚ್ ಇಲ್ಲ.
ಹಾಂ, ಬರೀಲಿಕ್ಕೂ ಬರ್ತದೆ. ಹಾಂ, ತಮಿಳು?
ತಮಿಳು ಓದಕ್ಕೆ ಬರುತ್ತೆ, ಆದರೆ ಬರೆಯೋಕ್ಕೆ ಬರಲ್ಲ.
ಹಾಂ, ಬರೋದು.
ಅಂದರೆ ಅದು ಸ್ವಲ್ಪ
ಹಾಂ,
ಕಷ್ಟಪಟ್ಟು ಓದ್ತೀನಿ.
ಹೌದಾ, ಓದ್ತೀರ ಅಲ್ಲ?
ಕನ್ನಡನೂ ಓದ್ತೀನಿ,
ಹಾಂ
ಬರೆಯೋಕ್ಕೆ ಬರಲ್ಲ.
ಹಾಂ ಹಾಂ
ಚಿತ್ರ ಬರೀತಾನೆ, ಸರಿ ಅವರು ಮೀಟ್ ಮಾಡೋಕ್ಕೆ ಹೇಳಿ ಭೇಟಿ.
ಹಾಂ. ಆಗ ಅವರಲ್ಲಿ ಎಡಿಟರ್ ಆಗಿದ್ರು.
ಸೊ ಎಡಿಟರ್ ಆಗಿದ್ದರು.
ಹಾಂ,
ಸೊ ಒಂದು ದಿವಸ ಹೋಗಿ ಮೀಟ್ ಮಾಡಿ ನಂದು ವರ್ಕ್ಸ್ ಎಲ್ಲ ತೋರಿಸ್ದೆ.
ಹ್ಞೂ, ತೋರಿಸಿ.
ನಮಸ್ಕಾರ. ನಿಮ್ಮ ಕುಟುಂಬದ ಹಿನ್ನೆಲೆಯ ಬಗ್ಗೆ ಹೇಳಿ.
ನಮಸ್ಕಾರ. ನಮ್ಮ ತಂದೆ ಹೆಸರು ಕೃಷ್ಣಮೂರ್ತಿ. ಅವರು ಇಂಡಿಯನ್ ಏರ್ಲೈನ್ಸ್ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾಯಿದ್ರು. ತಾಯಿ ಹೆಸರು ಗಿರಿಜಾ. ಆಮೇಲೆ ನಮ್ಗೆ ಒಂದು ತಮ್ಮ, ಒಂದು ತಂಗಿ, ಹೇಮಂತು ಮತ್ತು ಅಪರ್ಣಾ. ನನಗೆ ಒಬ್ಬಳು ಮಗಳು. ನನಗೂ ನನ್ನ ಹೆಂಡತಿ ಹೆಸರು ಪೂರ್ಣಿಮಾ. ಪೂರ್ಣಿಮಾನ ತಂದೆ ಬಂದ್ಬಿಟ್ಟು ತುಂಬ ಫೇಮಸ್ ಫ್ಲೂಟ್ ವಿದ್ವಾನ CM Madhuranath ಅಂತ. ನಮ್ಮಿಬ್ರಿಗೂ ಒಂದು ಮಗಳು ಮಧುರಾ ಅರುಣ್ ಅಂತ. ಅವಳಿಗೆ ಇತ್ತೀಚೆಗೆ ಮದುವೆ ಆಗಿದೆ ಅಕ್ಷಯ್ ಜೊತೆಯಲ್ಲಿ. ಇಬ್ಬರು ಸಾಫ್ಟ್ವೇರ್ ಇಂಜಿನಿಯರು, ಬೆಂಗಳೂರಲ್ಲೇ ಇದ್ದಾರೆ.
ನಿಮ್ಮ ತಾಯಿಯವರು, ನಿಮ್ಮ ಹೆಂಡತಿಯ ಊರು ತಮಿಳ್ನಾಡಿನವರು.
ಅದೇನು ಇಲ್ಲ ಇಲ್ಲ, ಬೆಂಗಳೂರೇ.
ಅವರ ಫ್ಲೂಟ್ ವಿದ್ವಾನ್ ಲೇಟ್ ಸಿ ಮಾಧವ ಮಧುರನಾಥ್ ಅವರು
ಮಧುರನಾಥ್ ಅವರು ಬೆಂಗಳೂರವರೇ, ಎಲ್ಲ ಬೆಂಗಳೂರವರೇ.
ಬೆಂಗಳೂರವ್ರು ಫ್ಲೂಟ್. ಓಕೆ, ಅವರು ಇಲ್ಲ ಅಲ್ಲ ಈಗ.
ಹಾಂ,
ಮತ್ತು ನಿಮ್ಮ ತಂದೆಯವರಿಗೆ ಎರಡು ಅಣ್ಣಂದರು, ಒಬ್ಬ ತಂಗಿ.
ಒಂದು ತಂಗಿ. ಹೌದು,
ನಿಮ್ಮ ತಂದೆಯವರ ತಂದೆಯವರು ಹನುಮಂತರಾವ್ ಅವರು ಇಲ್ಲ, ಅವರು ಬೆಂಗಳೂರಿನವರೇ.
ಹನುಮಂತರಾವು ಅವರು ಬೆಂಗಳೂರವರು.
ಅವ್ರು ಏನಾಗಿದ್ರು ಸರ್?
ಅವರು ಇದು ಜನರಲ್ ಇನ್ಶೂರೆನ್ಸಲ್ಲಿ ತುಂಬ ಹಿಂದೆ ಇದ್ದರು.
ವರ್ಷದಲ್ಲಿದ್ದರು,
ತುಂಬ ಹಿಂದೆಯೇ ಅವರು ಹೋಗ್ಬಿಟ್ಟಿದ್ದಾರೆ.
ಹೋಗ್ಬಿಟ್ಟಿದ್ದಾರೆ.
ಅದೇ
ನೀವು ಬೆಂಗಳೂರು ನಿವಾಸಿಗಳು.
ಬೆಂಗಳೂರು ನಿವಾಸಿಗಳು. ಹೌದು,
ನೀವು Bengaluru, born and brought up in Bangalore.
born and brought up in Bangalore. ಆದರೆ ಇಲ್ಲಿ 72ವರೆಗೂ ಇಲ್ಲಿ ಬೆಂಗಳೂರಲ್ಲಿದ್ವಿ.
ಹಾಂ,
ಆಮೇಲೆ ನಮ್ಮ ತಂದೆಗೆ ಟ್ರಾನ್ಸ್ಫರ್ ಆಯಿತು ಕಲ್ಕಟ್ಟಾಗೆ.
ನಿಮ್ಮ ತಂದೆಯವರು ಇಂಡಿಯನ್ ಏರ್ಲೈನ್ಸಲ್ಲಿದ್ದರು.
ಇಂಡಿಯನ್ ಏರ್ಲೈನ್ಸಲ್ಲಿ ಕಮರ್ಷಿಯಲ್ ಡಿಪಾರ್ಟ್ಮೆಂಟಲ್ಲಿದ್ದರು ಅವರು.
ಅವ್ರು ಏನು ಕಲ್ತದ ಸರ್? ಅವರು BCom ಏನವರು?
ಇಲ್ಲ, ಅವರು PUC, ಆ ಕಾಲದ PUC.
ಆ ಕಾಲದಲ್ಲಿ ಮಾಡಿದರು.
ಅವರು ಆ್ಯಕ್ಚುಲಿ ಫಸ್ಟು ಅವರು ಆರ್ಮಿನಲ್ಲಿದ್ದರು.
ಹಾಂ
ಆಮೇಲೆ ಆರ್ಮಿನಲ್ಲಿಂದ ಡಿಸ್ಚಾರ್ಜ್ ಆದಮೇಲೆ ಅವರು ಇಂಡಿಯನ್ ಏರ್ಲೈನ್ಸ್ ಸೇರಿಕೊಂಡ್ರು.
ಹಾಂ, ಆರ್ಮಿಯಲ್ಲಿದ್ದರು.
ಅದೇ. ಹಾಂ,
ಆದ ಕಾರಣ ನೀವು ಆರ್ಮಿಯಲ್ಲಿರುವ ಕಾರಣ ಬೇರೆ ಬೇರೆ ಊರಲ್ಲೆಲ್ಲ ಇದ್ರ ನೀವು ಹೇಗೆ?
ಇಲ್ಲ ಇಲ್ಲ, ಇಂಡಿಯನ್ ಏರ್ಲೈನ್ಸ್ ಕೆಲಸನಲ್ಲಿರುವಾಗಲೇ ನಮ್ಮ ತಂದೆಗೆ ಕಲ್ಕಟ್ಟಾಗೆ ಟ್ರಾನ್ಸ್ಫರ್ ಆಯಿತು ಬೆಂಗಳೂರಿಂದ.
ಹಾಂ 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 ಹಾಂ.
ಅಲ್ಲಿ ನಂದು 10th ಸ್ಟ್ಯಾಂಡರ್ಡ್ವರೆಗೂ ನಾನು ಓದಿದೆ.
ಅಲ್ಲಿ ಫಸ್ಟ್ ಸ್ಟ್ಯಾಂಡರ್ಡ್ ಟು 10th ಅಲ್ಲೇ.
ಇಲ್ಲ, ಫಸ್ಟು ಟು ಸಿಕ್ಸ್ತು ಇಲ್ಲಿ ಬೆಂಗಳೂರಲ್ಲಿ.
ಯಾವ ಕಾಲೇಜ್ ಇಲ್ಲಿ?
ಇಲ್ಲಿ ಬೆಂಗಳೂರಲ್ಲಿ ಇಲ್ಲಿ BP Indian ಸ್ಕೂಲ್ ಅಂತ, ಇಲ್ಲಿ ಮಲ್ಲೇಶ್ವರಂನಲ್ಲೇ.
ಮೈಸೂರು. ಹಾಂ ಹಾಂ ಹಾಂ.
ಅದಾದಮೇಲೆ ಕಲ್ಕಟ್ಟಾನಲ್ಲಿ ಏರ್ಪೋರ್ಟ್ ಸ್ಕೂಲ್ ಅಂತ ಒಂದಿತ್ತು.
ಹಾಂ ಹಾಂ
ಅಲ್ಲಿ ಮತ್ತೆ ಸಿಕ್ಸ್ ಸ್ಟ್ಯಾಂಡರ್ಡೇ ಸೇರಿಕೊಂಡೆ. ಯಾಕಂದರೆ ಅಲ್ಲಿ ಮತ್ತೆ ಹಿಂದಿ ತುಂಬ ಅಡ್ವಾನ್ಸ್ಡ್ ಆಗಿತ್ತು.
ಹಾಂ
ಇಲ್ಲಿ ಬರೀ ಅ ಆ ಇ ಕಲ್ತಿದ್ದು, ಆಮೇಲೆ ಬೆಂಗಾಲಿ ಕಲಿಬೇಕಾಗಿತ್ತು.
ಹ್ಞೂ ಹ್ಞೂ
ಸೊ ಮತ್ತೆ ಸಿಕ್ಸ್ತಿಂದ 10thವರೆಗೂ ಅಲ್ಲಿ ಓದಿದೆ, West Bengal Board of Secondary ಎಜುಕೇಷನಲ್ಲಿ.
ಹ್ಞೂ ಹ್ಞೂ ಹಾಂ ಹಾಂ
ಅದಾದ ನಂತರ ಒಂದು 1977ನಲ್ಲಿ ಮತ್ತೆ ನಮ್ಮ ತಂದೆಗೆ ಟ್ರಾನ್ಸ್ಫರ್ ಆಯಿತು, ಚೆನ್ನೈಗೆ ಟ್ರಾನ್ಸ್ಫರ್ ಆಯಿತು.
ಹ್ಞೂ ಹ್ಞೂ ಹ್ಞೂ
ಬೆಂಗಳೂರಿಗೆ ಸಿಕ್ಕಲಿಲ್ಲ, ಕಷ್ಟ ಆಯಿತು ಆ ಕಾಲದಲ್ಲಿ ಬೆಂಗಳೂರು ಸಿಕ್ಕೋದು. ಆವಾಗ ಏರ್ಪೋರ್ಟೆಲ್ಲ ತುಂಬ ಚಿಕ್ಕದಿತ್ತು. ಆಮೇಲೆ ಚೆನ್ನೈನಲ್ಲಿ ನಂದು +2 ಮತ್ತು ಡಿಗ್ರಿ ಮುಗಿಸ್ದೆ, ಕಾಮರ್ಸ್ ಗ್ರ್ಯಾಜುಯೇಟ್ ನಾನು. ಮತ್ತು ಆಮೇಲೆ ಗ್ರ್ಯಾಜುಯೇಷನ್ ಆದಮೇಲೆ ನಾವೆಲ್ಲ ಇಲ್ಲಿ 83ನಲ್ಲಿ ಮತ್ತೆ ಬೆಂಗಳೂರಿಗೆ ಬಂದ್ವಿ.
ಅಂತೂ ನೀವು ಬಂಗಾಲಿ ಸ್ವಲ್ಪ ಬರ್ತದೆ ನಿಮಗೆ?
ಬಂಗಾಲಿನೂ ಬರುತ್ತೆ,
ಹಾಂ, ಬರೀ ಓದಲಿಕ್ಕೆಲ್ಲ ಬರ್ತದಾ?
ಓದ್ಲಿಕ್ಕೆ ಬರುತ್ತೆ, ಬರೀಲಿಕ್ಕೆ ಇವಾಗ ಟಚ್ ಇಲ್ಲ.
ಹಾಂ, ಬರೀಲಿಕ್ಕೆ ಹಾಂ, ತಮಿಳು?
ತಮಿಳು ಓದಕ್ಕೆ ಬರುತ್ತೆ, ಆದರೆ ಬರೆಯೋಕ್ಕೆ ಬರಲ್ಲ.
ಹಾಂ, ಬರೋದಿಲ್ಲ.
ಅಂದರೆ ಅದು ಸ್ವಲ್ಪ
ಹಾಂ,
ಕಷ್ಟಪಟ್ಟು ಓದ್ತೀನಿ.
ಹೌದಾ, ಓದ್ತೀರ ಅಲ್ಲ.
ಕನ್ನಡನೂ ಓದ್ತೀನಿ,
ಹಾಂ
ಬರೆಯೋಕ್ಕೆ ಬರಲ್ಲ.
ಹಾಂ, ಯಾಕೆ ಕನ್ನಡ ಸಬ್ಜೆಕ್ಟೇ ಇರಲಿಲ್ಲ ಫಸ್ಟು ಸಿಕ್ಸ್ತ್?
ಫಸ್ಟು 6th standard ಅದೇ ಬರೀ ಆ ಇ ಇತ್ತು.
ಹಾಂ,
ಆಮೇಲೆ ಅಲ್ಲಿ ಹೋಗಿ ಬೇರೆ ಭಾಷೆಗಳು ಕಲಿಬೇಕಾಗಿತ್ತು.
ನೀವು ಇಂಗ್ಲೀಷ್ ಮೀಡಿಯಮಲ್ಲೇ ಕಲ್ತ್ರಿ.
ಹಾಂ, ಇಂಗ್ಲೀಷ್ ಮೀಡಿಯಮಲ್ಲೇ
ನಿಮಗೆ ಈ ನಿಮ್ಮ ಹಾಬೀಸ್ ಏನಾರು ಇತ್ತಾಗ ನಿಮಗೆ ಈ ಚಿತ್ರಕಲೆಯಲ್ಲಿ ಹೇಗೆ ಆಸಕ್ತಿ ಬಂತು?
ಬರಿತಾ ಇದ್ದೆ ಏನೋ
ನೀವು ಮಲ್ಲೇಶ್ವರದವರೇ?
ನೋಡ್ಕೊಂಡು. ಮಲ್ಲೇಶ್ವರಂನಲ್ಲಿ ತುಂಬ ವರ್ಷ ಇದ್ವಿ.
ಮಲ್ಲೇಶ್ವರದಲ್ಲೇ ನಿಮ್ಮ ತಂದೆಯವರಿಗೂ ಮನೆ ಇತ್ತು, ಇದು ಅವರ ಮನೆ?
ನಮ್ಮ ಇಲ್ಲ ಇಲ್ಲ, ಇದು ಅವರ ಮನೆ ಇಲ್ಲ, ಅವ್ರದ್ದು ಮನೆ ಇರಲಿಲ್ಲ.
ಹಾಂ ಹಾಂ ಹಾಂ
ನಮ್ಮ ಮೆಟರ್ನಲ್ ಗ್ರ್ಯಾಂಡ್ ಫಾದರು, ಅದೇ ನಮ್ಮ ತಾಯಿಯವ್ರ ತಂದೆ ಬಂದ್ಬಿಟ್ಟು ಮಲ್ಲೇಶ್ವರಂನಲ್ಲಿ ಇದ್ದರು.
ಹಾಂ ಹಾಂ ಹಾಂ
ಅವರು ಮಲ್ಲೇಶ್ವರಂನಲ್ಲೇ ಇದ್ದಿದ್ದು, 7th ಕ್ರಾಸ್ನಲ್ಲಿ.
ಹ್ಞೂ
ಇವಾಗ ಅವ್ರು ಯಾರೂ ಇಲ್ಲ ಅವರೆಲ್ಲ.
ಹ್ಞೂ
ಸೊ ಅಲ್ಲೇ ಇದ್ವಿ ಒಂದು ಸುಮಾರು ವರ್ಷ ಮಲ್ಲೇಶ್ವರಂನಲ್ಲಿ.
ಹಾಂ ಹಾಂ
ಮತ್ತೆ ಮಲ್ಲೇಶ್ವರಂಗೆ ಬಂದ್ವಿ ವಾಪಸ್.
ಬಂದ್ಬಿಟ್ಟು ನೀವು ಫಸ್ಟು ಡ್ರಾಯಿಂಗ್ ಯಾವಾಗ ಮಾಡಿರ್ಬೋದು? ನಿಮಗೆ ಡ್ರಾಯಿಂಗನ್ನು ನಿಮಗೆಲ್ಲ ಆಸಕ್ತಿ ಇದೆ, ನಿಮ್ಮ ಹಾಬೀಸು ಡ್ರಾಯಿಂಗ್ ಮಾತ್ರವಾ ಮ್ಯೂಸಿಕಲ್ಲಿ ಇದ್ದೀರಾ?
ಮ್ಯೂಸಿಕ್ ಅಷ್ಟೇ, ಬರೀ ಕೇಳಿಸ್ಕೊಳ್ಳೋದಷ್ಟೇ.
ಯಾವುದು ಇಷ್ಟ?
ಅದೇ ಡ್ರಾಯಿಂಗೇ ಇಷ್ಟ.
ಹಾಂ, ನಿಮ್ಮ ಫಸ್ಟು ಡ್ರಾಯಿಂಗ್ ಬರ್ದದ್ದು ಈ ಕಾರ್ಟೂನ್ ವಲಯಕ್ಕೆ ಹೇಗೆ ಬಂದ್ರಿ ಅಂತ?
ಅದು ನಾನು ಕಾಲೇಜ್ನಲ್ಲಿರುವಾಗ ನಮ್ಮದು ಕಾಮರ್ಸ್ ಸಬ್ಜೆಕ್ಟ್ ಹೇಳ್ತಾ ಇದ್ದಲ್ಲ, ಒಂದು ಸಬ್ಜೆಕ್ಟ್ ಇತ್ತು ಎಕನಾಮಿಕ್ ಲೆಜಿಸ್ಲೇಷನ್ ಅಂತ.
ಹ್ಞೂ ಹ್ಞೂ ಹ್ಞೂ
ಅದು ತುಂಬಾ ಬೋರಿಂಗ್ ಸಬ್ಜೆಕ್ಟು
ಅದು ನೀವು ಕಲ್ತದ್ದು BCom ಆದದ್ದೆಲ್ಲ ಇದರಲ್ಲಿ ಚೆನ್ನೈಲಲ್ಲಿ.
ಚೆನ್ನೈನಲ್ಲಿ.
ಅಲ್ಲಿ ಯಾವ ಯೂನಿವರ್ಸಿಟಿ?
ಅಲ್ಲಿ ಅದೇ ಚೆನ್ನೈ ಮೆಡ್ರಾಸ್ ಯೂನಿವರ್ಸಿಟಿ ಜೈನ್ ಕಾಲೇಜ್ನಲ್ಲಿ ಓದಿದೆ ನಾನು.
ಯೂನಿವರ್ಸಿಟಿ. ಹಾಂ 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 ಹಾಂ
ಅಲ್ಲಿ ಸ್ವಲ್ಪ ಫೇಮಸ್ ಕಾಲೇಜ್ ಅದು, ಜೈನ್ ಕಾಲೇಜು.
ಹ್ಞೂ ಹ್ಞೂ
ಅದು ಎಕನಾಮಿಕ್ ಲೆಜಿಸ್ಲೇಷನು ತುಂಬಾ ಬೋರಿಂಗ್ ಇತ್ತು.
ಹ್ಞೂ
ಒಂದು ದಿವಸ ಅವರು ಪ್ರೊಫೆಸರು, ಅವ್ರ ಹೆಸರು ಗೋಪಾಲಕೃಷ್ಣನ್ ಅಂತ ಜ್ಞಾಪಕ ಇದೆ, ಫ್ರೆಂಚ್ ಬಿಯರ್ಡ್ ಇಟ್ಕೊಂಡಿದ್ರು, ಕನ್ನಡಕ ಹಾಕ್ಕೊಂಡು.
ಹ್ಞೂ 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 ಹ್ಞೂ
ಸೊ ಅವರು ಏನೋ ಸ್ಟ್ಯಾಂಪ್ ಆ್ಯಕ್ಟು ಅದು ಇದು ಅಂತ ಏನೋ ಮಾಡ್ತಾಯಿದ್ರು.
ಹ್ಞೂ.
ನಿದ್ದೆ ಬರ್ತಾಯಿತ್ತು ಆ್ಯಕ್ಚುಲಿ ಹಿಂದೆ.
ಇದು ಫಸ್ಟ್ ಇಯರಾ ಸೆಕೆಂಡ್ ಇಯರ್ ಇದೆ?
ಇದು ಆಲ್ಮೋಸ್ಟ್ ಸೆಕೆಂಡ್ ಇಯರ್ನಲ್ಲಿ.
ಹಾಂ, ಸೆಕೆಂಡ್ ಇಯರ್.
ಹಿಂದೆ ಪೇಜ್ ಹಿಂದ್ಗಡೆ ಬಂದ್ಬಿಟ್ಟು ಸುಮ್ಮನೆ ಅವ್ರು ನೋಡಿ ಬರಿತಾ ಇದ್ದೆ.
ಹ್ಞೂ
ಬರೆದ್ಬಿಟ್ಟಿದ್ದೆ, ಫ್ರೆಂಚ್ ಬಿಯರ್ಡು, ಕನ್ನಡಕ, ಅವ್ರ ಹೇರ್ ಸ್ಟೈಲು ಎಲ್ಲ ಬರೆದ್ಬಿಟ್ಟೆ.
ಹ್ಞೂ ಹ್ಞೂ ಹ್ಞೂ
ಅವರು ಹಾಗೇ ನೋಡಿ, ಅಲ್ಲಿಂದನೇ ನೋಡಿಬಿಟ್ಟಿದ್ರು ಅವರು ಏನೋ ಮಾಡ್ತಾಯಿದ್ದೀನಿ ಅಂತ.
ಹ್ಞೂ.
ಹೀಗೆ ಮಾತಾಡ್ಕೊಂಡು ಬಂದು ಹಿಂಗೆ ನೋಡಿದ್ರು. ನೋಡಿಬಿಟ್ಟು ಓಕೆ that's nice ಅಂತ ಹೇಳ್ಬಿಟ್ಟು ಹೋದರು. ಬೇರೆ ಅಂದಿಲ್ಲ ಅಷ್ಟೇ.
ಅಂದಿಲ್ಲ. ನಿಮ್ಮಲ್ಲಿ ನೀವು ಒಬ್ಬರೇ ಒಬ್ಬ ಚಿತ್ರ ಬರಿತಿದ್ರೆ, ಬೇರೆಯವ್ರು ಯಾರು ಬರಿತಿದ್ರ?
ಇಲ್ಲ, ನಮ್ಮ ಫ್ಯಾಮ್ಲಿನಲ್ಲಿ ತುಂಬ ಜನ ಆರ್ಟಿಸ್ಟ್ಗಳು ಇದ್ದಾರೆ.
ಹಾಂ, ಯಾರೆಲ್ಲ?
ಅದೇ ನಮ್ಮ ತಾಯಿ ಕಡೆ
ಹಾಂ
ನಮ್ಮ ಮಗಳು ಬರೀತಾಳೆ, ಅದು ಅವಳ ಪೇಂಟಿಂಗು.
ಹಾಂ ಹಾಂ ಹಾಂ, ಮಾಡಿದ.
ಚಿಕ್ಕ ವಯಸ್ಸಿನಲ್ಲಿ ಒಂದು 7-8 ವರ್ಷ ಇರುವಾಗ ಪೇಂಟ್ ಮಾಡಿದ್ದು. ನಮ್ಮ ಕಸಿನ್ನು
ಅಲ್ಲ, ನಿಮ್ಮ ಸ್ಕೂಲ್ನಲ್ಲಿ ನೀವು ಮಾತ್ರ ಚಿತ್ರ ಬರಿತಿದ್ರ, ಕ್ಲಾಸಲ್ಲಿ ಬೇರೆಯವರು ಬರಿತಿದ್ರ ಅಂತ?
ಅದು ಗೊತ್ತಿಲ್ಲ, ಅದು ನಾನು ನೋಟಿಸ್ ಮಾಡಿಲ್ಲ.
ಹಾಂ
ಅದು ನಾನು ಬರೀತಾ ಇದ್ದೆ ಆವಾಗ.
ಹಾಂ. ಅದು ಕ್ಲಾಸಲ್ಲಿ ಬರೆಯೋದು ನೀವು ಕಾಲೇಜಿಗೆ ಹೋದ ಮೇಲೆ ಬರೀತಿದ್ರಾ ಅಥವಾ ಹೇಗೆ?
ಏನು ಅಂದರೆ ಸ್ಕೂಲಲ್ಲೂ ಬರೀತಿದ್ದೆ, ಟೀಚರ್ದಲ್ಲ, ಅಂದರೆ ಸುಮ್ಮನೆ ಒಂದು ಏನೋ ಡ್ರಾಯಿಂಗ್ ಮಾಡ್ತಾಯಿದ್ದೆ.
ಟೀಚರ್ದೆಲ್ಲ ಬರಿತಾ ಇದ್ರು? ಹಾಂ ಹಾಂ
ಅದೇ ತುಂಬ ಸೀರಿಯಸ್ ಆಗಿ ಏನು ಮಾಡ್ತಾ ಇರಲಿಲ್ಲ.
ಹಾಂ.
ಸೀರಿಯಸ್ ಆಗಿ ಮಾಡೋಕ್ಕೆ ಶುರು ಮಾಡಿದ್ದು ಒಂದು 1993ನಲ್ಲಿ.
ಹ್ಞೂ
ಸುಮ್ಮನೆ ಆವಾಗ ಈ ಕಾರ್ಟೂನ್ ಯಾವುದೋ ಒಂದು ಇದು ಬಂದಿತ್ತು, ಕಾಂಟೆಸ್ಟ್ ಥರ, ನಾನು ಸುಮ್ಮನೆ ಬರೆದು ಹಾಕಿದ್ದೆ.
ಹ್ಞೂ. ಎಲ್ಲಿರುವಾಗ ಅದು
ಇಲ್ಲಿ ಇಲ್ಲಿ ಆವಾಗ ನಾನು ಇಂಡಿಯನ್ ಏರ್ಲೈನ್ಸ್ ಜಾಯ್ನ್ ಮಾಡಿದ್ದೆ.
ನೀವು ಅಲ್ಲೇ, ಅಲ್ಲಿ ಎಲ್ಲಿ ಅಲ್ಲಿಂದ ಚೆನ್ನೈಯಲ್ಲೇ ಸೇರಿದ್ರಾ?
ಹಾಂ, ಇಲ್ಲ ಇಲ್ಲ, ಬೆಂಗಳೂರಲ್ಲಿ.
ಹಾಂ, ನಿಮ್ಮ ತಂದೆಯವರು ಬೆಂಗಳೂರಿಗೆ ಬಂದರು.
ಬೆಂಗಳೂರು ಬಂದು
ಈಗ ಚೆನ್ನೈ, ಈಗ ನೀವು ಕಲ್ಕತ್ತಾದಲ್ಲಿ ಎಷ್ಟು ವರ್ಷ ಇದ್ರಿ?
ಕಲ್ಕಟ್ಟಾನಲ್ಲಿ 6ರಿಂದ 10ನೇ ಕ್ಲಾಸ್ವರೆಗೂ.
ಆರನೇ ಕ್ಲಾಸಿಂದ ಅವ್ರಿಗೆ 4 ವರ್ಷ, ಆಮೇಲೆ
ಅಲ್ಲ, 5 ವರ್ಷ ಆಗುತ್ತೆ.
5 ವರ್ಷ, ಆಮೇಲೆ ಫಸ್ಟ್ PUC ಇಲ್ಲೇ ಅಲ್ಲಿ.
ಇಲ್ಲ, ಇದು +2 ಅಂತಾರೆ ಅವಾಗ.
ಹೌದು.
+2, ಆಮೇಲೆ ಡಿಗ್ರಿ 3, 5 ವರ್ಷ ಮತ್ತು ಚೆನ್ನೈನಲ್ಲಿ.
ಹ್ಞೂ ಹ್ಞೂ ಹ್ಞೂ, 6 ವರ್ಷ.
ಇಲ್ಲಿ ಬಂದ್ಬಿಟ್ಟು
ಅಲ್ಲಿಂದ ಮತ್ತು ಅವರಿಗೆ ತಂದೆಯವ್ರಿಗೆ ಟ್ರಾನ್ಸ್ಫರ್ ಆಯಿತಾ?
ಟ್ರಾನ್ಸ್ಫರ್ ಆಯಿತು.
ಹಾಂ, ಅವರೊಟ್ಟಿಗೆ ನಿಮ್ಮ ಜಾಬು ಸ್ಟಾರ್ಟ್ ಆಯಿತು.
ಹಾಂ, ನಾನು ಡಿಗ್ರಿ ಕಂಪ್ಲೀಟ್ ಆದಮೇಲೆ ನಾನು ಫಸ್ಟು ಒಂದು ಪ್ರೈವೇಟ್ ಕಂಪ್ನಿನಲ್ಲಿ ಕೆಲಸ ಮಾಡ್ತಾಯಿದ್ದೆ.
ಹಾಂ ಹಾಂ ಹಾಂ.
ಆವಾಗ ಈ ಥರ ಕೆಲಸ ಸಿಕ್ಕೋದು ತುಂಬ ಕಷ್ಟ ಇತ್ತು.
ಹಾಂ
ಅಂದರೆ BSRB ಬರಿಬೇಕಾಗಿತ್ತು, ಆಮೇಲೆ ಬ್ಯಾಂಕ್ ಎಕ್ಸಾಮು, ಆಮೇಲೆ ರೈಲ್ವೆ ಇದು, ಅದೇ ಥರ ಇಂಡಿಯನ್ ಏರ್ಲೈನ್ಸ್ ಎಕ್ಸಾಮು ಇತ್ತು.
ಹಾಂ ಹ್ಞೂ
ಆವಾಗ ಫಸ್ಟು ಒಂದು ಏರ್ ಫ್ರೈಟ್ ಅಂತ ಒಂದು ಕಂಪ್ನಿನಲ್ಲಿ ಕೆಲಸ ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ
ಆಮೇಲೆ ಈ ಎಕ್ಸಾಮ್ ಬರೆದು ಗ್ರೂಪ್ ಡಿಸ್ಕಷನು, ಇಂಟರ್ವ್ಯೂ ಎಲ್ಲ ಪಾಸಾಗಿ ಇಂಡಿಯನ್ ಏರ್ಲೈನ್ಸಲ್ಲಿ ಕೆಲಸ ಸಿಕ್ತು.
ಹ್ಞೂ
ಅದು ಅಲ್ಲಿ ನಾವು ಟ್ರಾಫಿಕ್ ಅಸಿಸ್ಟೆಂಟ್ ಆಗಿ ಏರ್ಪೋರ್ಟಲ್ಲಿ ಕೆಲಸ,
ಏನಾಗಿ ಸೇರಿದ್ರಿ ಸರ್? ಹಾಂ, ಅಂದರೆ ಏರ್ಪೋರ್ಟಲ್ಲಿ ಅದು ಟ್ರಾಫಿಕ್ ಅಂದರೆ ಫಿಸಿಕಲ್ ವರ್ಕ ನಿಮ್ಮದು, ಡಾಕ್ಯುಮೆಂಟೇಷನ್ ವರ್ಕ್?
ಡಾಕ್ಯುಮೆಂಟೇಷನು ಅದೇ ಫೀಲ್ಡು ಇತ್ತು.
ಹಾಂ, ನೀವು ಫೀಲ್ಡಲ್ಲಿ ಏನು ಟೆಕ್ನಿಕಲ್? ಹಾಂ
ಅದು ಕಸ್ಟಮರ್ ಫೇಸಿಂಗ್ ನಮ್ಮದು ಜಾಬು, ಕಸ್ಟಮರ್ ಸರ್ವಿಸ್ಸು.
ಹಾಂ ಹಾಂ ಹಾಂ
ಈ ಥರ ರಿಸರ್ವೇಷನ್ ಮಾಡೋದು, ಚೆಕ್ ಇನ್ ಮಾಡೋದು, ಅದೆಲ್ಲ ಕೆಲಸ ಇತ್ತು.
ಹ್ಞೂ ಹಾಂ ಹಾಂ
ಆಮೇಲೆ ಸೂಪರ್ವೈಸರ್ ಆದೆ.
ಹಾಂ
ಸೂಪರ್ವೈಸರ್ ಆದಮೇಲೆ ಈ ಏರ್ಕ್ರಾಫ್ಟ್ದು ಒಂದು ಡಾಕ್ಯುಮೆಂಟ್ ಮಾಡಬೇಕು.
ಹ್ಞೂ
ಎವ್ರಿ ಒಂದೊಂದು ಸತಿನೂ ಏರ್ಕ್ರಾಫ್ಟ್ ಟೇಕ್ ಆಫ್ ಆಗುವಾಗ ಲೋಡ್ ಆ್ಯಂಡ್ ಟ್ರಿಮ್ ಅಂತ ಒಂದಿದೆ, ಅದರಲ್ಲಿ ಅದೆಲ್ಲ ಶುರು ಮಾಡಿದೆ ಮಾಡೋಕ್ಕೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಒಂದು 20 ವರ್ಷ ಅಲ್ಲಿ ಕೆಲಸ ಮಾಡಿದೆ.
ಅಲ್ಲಿ 20 ವರ್ಷ ಕೆಲಸ ಮಾಡಿದೆ. ಇಲ್ಲಿ ಬೆಂಗಳೂರೇ ಏರ್ಪೋರ್ಟ್, ಇಲ್ಲಿ airport ರೋಡಲ್ಲಿ.
ಆಮೇಲೆ ಬೆಂಗಳೂರಲ್ಲಿ HAL ಏರ್ಪೋರ್ಟಲ್ಲಿ
ಆಗ ಇಂಡಿಯನ್ ಏರ್ಲೈನ್ಸ್, ಏರ್ ಇಂಡಿಯಾ ಬೇರೆ ಬೇರೆ ಇತ್ತಲ್ವಾ?
ಆವಾಗ ಬೇರೆ ಬೇರೆ ಇತ್ತು. ಆಮೇಲೆ ನಾನು 2007ರಲ್ಲಿ ಇದು ಮೆರ್ಜ್ ಆಗಿಬಿಡ್ತು.
ಹಾಂ, ಮರ್ಜ್ ಆಯ್ತು.
ಮರ್ಜ್ ಆಯಿತು, ಆವಾಗ ಏರ್ ಇಂಡಿಯಾ ಆಗಿಬಿಡ್ತು.
ಹಾಂ, ನೀವು ಸ್ಟಾರ್ಟಿಂದ ಇಂಡಿಯನ್ ಏರ್ಲೈನ್ಸ್ ಅಂದರೆ ಡೊಮೆಸ್ಟಿಕ್.
ಹಾಂ, ಡೊಮೆಸ್ಟಿಕ್.
ಹಾಂ
ಮತ್ತು ಇದು ಒಂದು 20 ವರ್ಷ 2009ರಲ್ಲಿ ನನಗೊಂದು ಚಾನ್ಸ್ ಸಿಕ್ತು ಮೈಂಟ್ರಿನಲ್ಲಿ ಡೊಮೈನ್ ಎಕ್ಸ್ಪರ್ಟಾಗಿ
ಹ್ಞೂ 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 ನೀವು ಕಲ್ತದ್ದು BCom.
ಅವರು ಹುಡುಕ್ತಾಯಿದ್ರು. ಹೌದು,
ಮೈಂಟ್ರಿ ಎಂಬುದು ಸಾಫ್ಟ್ವೇರ್.
ಸಾಫ್ಟ್ವೇರ್.
ಅಲ್ಲಿ ಹೇಗೆ ಶಿಫ್ಟ್ ಆದ್ರಿ ನೀವು?
ಅದು ಒಂದು ಗ್ಯಾಂಬಲ್ಲೇ, ಗೌರ್ಮೆಂಟ್ ಜಾಬಿಂದ ಒಂದು ಪ್ರೈವೇಟ್ ಕಂಪ್ನಿಗೆ ಹೋಗೋದು, ಬೆಟರ್ ಆಪರ್ಚುನಿಟಿ.
ಹಾಂ ಹಾಂ ಹಾಂ
ಡೊಮೈನ್ ನಾಲೆಜ್ ಇತ್ತು ನನಗೆ. ಸೊ ಡೊಮೈನ್
ಡೊಮೇನ್ ಅಂದರೆ ಒಂದು ಇದರಲ್ಲಿ ವೆಬ್ಸೈಟಿನ ಹೆಸರಿನಲ್ಲಿರುವ ಡೊಮೈನ್ ಅಂತ ಹೇಳ್ತಾರೆ, ಆ ಡೊಮೈನಾ?
ಇಲ್ಲ ಇಲ್ಲ, ಆ ಡೊಮೈನ್ ಅಲ್ಲ.
ಹಾಂ
ನಾವು ಏನು ಫೀಲ್ಡಲ್ಲಿ ಕೆಲಸ ಮಾಡ್ತಾಯಿದ್ದೀವೋ, ಇವಾಗ ಏರ್ಲೈನ್ ಬಂದ್ಬಿಟ್ಟು ಒಂದೇ ಡೊಮೈನ್ ಅದು.
ಹಾಂ ಹಾಂ
ಅದೇ ಥರ ಬ್ಯಾಂಕ್ ಬಂದ್ಬಿಟ್ಟು, ಬ್ಯಾಂಕಿಂಗ್ ಬಂದ್ಬಿಟ್ಟು ಒಂದು ಡೊಮೈನ್ ಕ್ಷೇತ್ರ, ಇನ್ಶೂರೆನ್ಸು ಒಂದು ಡೊಮೈನ್.
ಒಂದು ಡೊಮೈನ್. ಹಾಂ ಹಾಂ ಕ್ಷೇತ್ರ. ಹಾಂ ಹಾಂ ಹ್ಞೂ
ಆ ಸಾಫ್ಟ್ವೇರ್ ಕಂಪ್ನಿಗಳು ಅವರು ಸಾಫ್ಟ್ವೇರ್ ಡೆವಲಪ್ ಮಾಡುವಾಗ, ಇವಾಗ ಏರ್ಲೈನ್ ರಿಲೇಟೆಡ್ ಸಾಫ್ಟ್ವೇರ್ ಡೆವಲಪ್ ಮಾಡುವಾಗ ಅವ್ರಿಗೆ ಅಂಥ ಒಂದು ಡೊಮೈನ್ ಎಕ್ಸ್ಪರ್ಟ್ ಬೇಕಾಗಿರುತ್ತೆ.
ಹ್ಞೂ ಹಾಂ ಹಾಂ ಹ್ಞೂ ಹಾಂ, ಅಂದರೆ ಆ ಕ್ಷೇತ್ರದಲ್ಲಿ ಪರಿಣತಿಯವರು ಬೇಕಾಗಿದ್ದರು.
ಹೌದು ಹೌದು.
ಅದನ್ನು ನೀವು ಕಾಮರ್ಸ್ ಬ್ಯಾಕ್ಗ್ರೌಂಡ್ರವರು ಬೇಕಿತ್ತು ಅಂತಲ್ಲಿ.
ಕಾಮರ್ಸ್ ನಾನು ಅದು ಓದಿದ್ದು ಆವಾಗ ಕಾಮರ್ಸು, ಆದರೆ ಮಾಡ್ತಾ ಇದ್ದಿದ್ದ ಕೆಲಸ ಬೇರೆ.
ಹ್ಞೂ ಹ್ಞೂ ಆಮೇಲೆ ನೀವು ಕಸ್ಟಮರಿದ್ದು ಸೆಕ್ಯೂರಿಟಿ ಅದೆಲ್ಲ ಮಾಡ್ತಿದ್ರಾ? ಇಲ್ಲ.
ಸೆಕ್ಯೂರಿಟಿ ಅಲ್ಲ, ರಿಸರ್ವೇಷನ್ನು ಅದೇ.
ಹಾಂ ಹಾಂ, ರಿಸರ್ವೇಷನು ಆಗ ಆನ್ಲೈನಲ್ಲಿ ಇರಲಿಲ್ಲ ಅದೆಲ್ಲ.
ಅದು ಕಂಪ್ಯೂಟ್ರ್ ಇತ್ತು, ಎಲ್ಲ ಕಂಪ್ಯೂಟರೈಸ್ಡ್ ಅವಾಗ, ಎಲ್ಲ ಕಂಪ್ಯೂಟರೈಸ್ಡ್.
ಹಾಂ, ಕಂಪ್ಯೂಟ್ರ್. ಹಾಂ ಹಾಂ
ಆದರೆ ಆವಾಗ ಇದ್ದಿದ್ದ ಕಂಪ್ಯೂಟ್ರೆಲ್ಲ ಬೇರೆ ಥರ ದೊಡ್ಡದು ಇತ್ತು.
ಹೌದಾ? ಹಾಂ ಹಾಂ. ಆಗಲೂ ನೀವು ಚಿತ್ರಕಲೆಯನ್ನು ಅಲ್ಲಿ ನಿಮ್ಮ ಟೀಚರ್ ಬರೆದ ಮೇಲೆ ನೀವು ಈ ಚಿತ್ರ ಪತ್ರಿಕೆಗೆ ಮತ್ತು ಇದನ್ನು ಬರೆಯುವುದಕ್ಕೆಲ್ಲ ಅದು Caricature ಮಟ್ಟದಲ್ಲೇ ಇತ್ತು ನಿಮಗೆ.
ಹ್ಞೂ ಹ್ಞೂ Caricature ಮಾತ್ರ ಮಟ್ಟದಲ್ಲೇ ಇತ್ತು.
ಹಾಂ.
ಆಮೇಲೆ 93ನಲ್ಲಿ ನಮ್ಮ ತಂದೆಗೆ ಇವ್ರ ಪರಿಚಯ ಆದರು, ಈಶ್ವರ್ ಭಟ್, ಈಶ್ವರ್ ದೈತೋಟ.
ದೈತೋಟ, ಈಶ್ವರ ದೈತೋಟ.
ಆವಾಗ ಅವರು ಉದಯವಾಣಿಯವರ ಎಡಿಟರ್ ಆಗಿದ್ದರು ಮಣಿಪಾಲ್ ಸೆಂಟ್ರಲ್ಲಿ.
ಹೌದು. ಹಾಂ ಹಾಂ.
ಸೊ ನಾನು ಅವ್ರ ಮೂಲಕ ನನಗೆ ಇಂಟ್ರೊಡ್ಯೂಸ್ ಮಾಡಿದ್ರು ಈಶ್ವರ್.
ನಿಮ್ಮ ತಂದೆಯವರಿಗೆ ಅವರ ಸಂಪರ್ಕ ಹೇಗಾಯಿತು?
ಅದು ಅಲ್ಲಿ ನಮ್ಮ ತಂದೆನೂ ಅಲ್ಲಿ ಕೆಲಸ ಮಾಡ್ತಾಯಿದ್ರು ಒಂದು ಕಡೆ, ಅಲ್ಲಿ ಮಣಿಪಾಲ್ ಸೆಂಟ್ರಲ್ಲಿ.
ಎಲ್ಲಿ? ಹಾಂ, ಏನು ಅದು ಹಾಗೆ?
ಅಲ್ಲಿ ಬಂದ್ಬಿಟ್ಟು ಇಂಡಿಯನ್ ಏರ್ಲೈನ್ಸಿಂದ ರಿಟೈರ್ ಆದಮೇಲೆ ಅವರು ದಾಸ್ ಪ್ರಕಾಶ್ ಹೋಟೆಲ್ಸ್ನಲ್ಲಿ ಅವರು ಮ್ಯಾನೇಜರ್ ಆಗಿದ್ದರು ಅಲ್ಲಿ.
ಹಾಂ ಹಾಂ ಹಾಂ
ಸೊ ಆವಾಗ ಪರಿಚಯ ಆಯಿತು.
ಹಾಂ. ಆಗ ನಮ್ಮ ಮಗ ಚಿತ್ರ ಬರೀತಾನಂತ.
ಆ ಚಿತ್ರ ಬರೀತಾನೆ, ಸರಿ ಅವರು ಮೀಟ್ ಮಾಡೋಕ್ಕೆ ಹೇಳಿ ಭೇಟಿ.
ಹಾಂ ಹಾಂ. ಆಗ ಅವರಲ್ಲಿ ಎಡಿಟರ್ ಆಗಿದ್ರು.
ಸೊ ಎಡಿಟರ್ ಆಗಿದ್ದರು.
ಹಾಂ.
ಸೊ ಒಂದು ದಿವಸ ಹೋಗಿ ಮೀಟ್ ಮಾಡಿ ನಂದು ವರ್ಕ್ಸ್ ಎಲ್ಲ ತೋರಿಸ್ದೆ.
ಹ್ಞೂ. ತೋರಿಸು.